ದೇವಿ ದುರ್ಗೆಯ ಒಂಬತ್ತು ರೂಪಗಳ ಹಿಂದಿನ ಕತೆ ಏನು ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಅದು ಶಾರದೀಯ ನವರಾತ್ರಿಯ ದಿನ. ಆದರೆ ಈ ಹಬ್ಬ ಹೇಗೆ ಆರಂಭವಾಯಿತು? ಶಕ್ತಿಶಾಲಿ ರಾಕ್ಷಸ ಮಹಿಷಾಸುರನನ್ನು ದೇವಿ ಹೇಗೆ ಕೊನೆಗೊಳಿಸಿದಳು? ಮತ್ತು ಅವಳು ಈ ಸಂಪ್ರದಾಯವನ್ನು ಹೇಗೆ ಜೀವಂತವಾಗಿಟ್ಟಳು? ಈ ಹಬ್ಬ ಕೇವಲ ಹಬ್ಬವಲ್ಲ, ಇದು ಶಕ್ತಿ, ಭಕ್ತಿ ಮತ್ತು ಹೋರಾಟದ ಕತೆ. ಈ ಹಬ್ಬದ ಹಿಂದಿನ ಕತೆಗಳು ಮತ್ತು ದೇವಿ ಶಕ್ತಿಯ ವೈಭವವು ನಿಮ್ಮನ್ನು ಬೆರಗುಗೊಳಿಸುತ್ತದೆ. ಹಾಗಾದರೆ ನೀವು ಈ ಅದ್ಭುತ ಪ್ರಯಾಣವನ್ನು ಪ್ರಾರಂಭಿಸಲು ಸಿದ್ಧರಿದ್ದೀರಾ? ಇದೆಲ್ಲವೂ ಮಹಿಷಾಸುರ ಎಂಬ ರಾಕ್ಷಸನಿಂದ ಪ್ರಾರಂಭವಾಗುತ್ತದೆ. ಮಹಿಷಾಸುರನ ತಂದೆ ರಂಭ ರಾಕ್ಷಸರ ರಾಜ. ಅವರು ಒಮ್ಮೆ ನೀರಿನಲ್ಲಿ ವಾಸಿಸುವ ಎಮ್ಮೆಯನ್ನು ಪ್ರೀತಿಸುತ್ತಿದ್ದರು ಮತ್ತು ಅವನ ಸಹಾಯದಿಂದ ಮಹಿಷಾಸುರನು ಜನಿಸಿದನು. ಇದರಿಂದಾಗಿ ಮಹಿಷಾಸುರನು ಯಾವಾಗ ಬೇಕಾದರೂ ಮಾನವ ರೂಪವನ್ನು ಧರಿಸಬಹುದಿತ್ತು. ಮಹಿಷಾಸುರನು ಬ್ರಹ್ಮಾಂಡದ ಸೃಷ್ಟಿಕರ್ತನಾದ ಬ್ರಹ್ಮನ ಮಹಾಭಕ್ತನಾಗಿದ್ದನು ಮತ್ತು ಯಾವುದೇ ದೇವರು ಅಥವಾ ರಾಕ್ಷಸ ಅವನನ್ನು ಸೋಲಿಸಲು ಸಾಧ್ಯವಿಲ್ಲ ಎಂದು ಬ್ರಹ್ಮ ಅವನಿಗೆ ವರವನ್ನು ಕೊಟ್ಟನು. ಮಹಿಷಾಸುರ ನಂತರ ಸ್ವರ್ಗ ಮತ್ತು ಭೂಮಿಯ ದೇವತೆಗಳಿಗೆ ಕಿರುಕುಳ ನೀಡಲು ಪ್ರಾರಂಭಿಸಿದನು. ಮಹಿಷಾಸುರನು ಒಮ್ಮೆ ಸ್ವರ್ಗವನ್ನು ಆಕ್ರಮಿಸಿದನು. ಇಂದ್ರನನ್ನು ಸೋಲಿಸಿ ಸ್ವರ್ಗದ ಮೇಲೆ ಹಿಡಿತ ಸಾಧಿಸಿದನು ಮತ್ತು ಅವನು ಎಲ್ಲಾ ದೇವರುಗಳನ್ನು ಅಲ್ಲಿಂದ ಹೊರಹಾಕಿದನು. ದೇವತೆಗಳು ಅಸಮಾಧಾನಗೊಂಡರು ಮತ್ತು ಸಹಾಯಕ್ಕಾಗಿ ಬ್ರಹ್ಮ, ವಿಷ್ಣು ಮತ್ತು ಮಹೇಶರ ಬಳಿಗೆ ಹೋದರು. ದೇವತೆಗಳೆಲ್ಲ ಸೇರಿ ಮಹಿಷಾಸುರನ ವಿರುದ್ಧ ಹೋರಾಡಿದರು. ಆದರೆ ಅವರು ಸೋತರು. ಮಹಿಷಾಸುರನು ಸೂರ್ಯ, ಚಂದ್ರ, ಇಂದ್ರ, ಅಗ್ನಿ, ವಾಯು, ಯಮ ಮತ್ತು ವರುಣ ಮುಂತಾದ ಎಲ್ಲಾ ದೇವತೆಗಳ ಹಕ್ಕುಗಳನ್ನು ಕಸಿದುಕೊಂಡನು ಮತ್ತು ಅವರು ಭೂಮಿಯ ಮೇಲೆ ಅಲೆದಾಡುವಂತೆ ಒತ್ತಾಯಿಸಿದರು. ಇದನ್ನು ಕಂಡು ವಿಷ್ಣು ಮತ್ತು ಶಿವನಿಗೆ ಕೋಪ ಬಂತು. ಅದೇ ಸಮಯದಲ್ಲಿ ಬ್ರಹ್ಮ, ವಿಷ್ಣು ಮತ್ತು ಶಿವನ ಮುಖದಿಂದ ದೊಡ್ಡ ಬೆಳಕು ಕಾಣಿಸಿಕೊಂಡಿತು. ಇತರ ದೇವತೆಗಳ ದೇಹದಿಂದ ಒಂದು ಪ್ರಕಾಶಕ ಶಕ್ತಿಯು ಆ ಬೆಳಕಿನೊಂದಿಗೆ ಐಕ್ಯವಾಯಿತು. ಈ ಪ್ರಕಾಶಮಾನವಾದ ಶಕ್ತಿಯು ಪರ್ವತದಂತಿತ್ತು. ಅದರ ಜ್ವಾಲೆಯು ಎಲ್ಲಾ ದಿಕ್ಕುಗಳಿಗೂ ಹರಡಲು ಪ್ರಾರಂಭಿಸಿತು. ಈ ಪ್ರಕಾಶಕ ಶಕ್ತಿಯು ಎಲ್ಲಾ ದೇವತೆಗಳ ದೇಹದಿಂದ ಕಾಣಿಸಿಕೊಂಡ ಕಾರಣ ವಿಭಿನ್ನ ರೂಪದಲ್ಲಿತ್ತು. ಈ ರೀತಿಯಾಗಿ ತಾಯಿ ದುರ್ಗೆಯ ಜನನವಾಯಿತು. ಇವಳನ್ನು ನೋಡಿ ಗಾಯಗೊಂಡ ದೇವತೆಗಳ ಸಂತೋಷ ಇನ್ನೂ ಇರಲಿಲ್ಲ. ಶಿವನು ಅದನ್ನು ತ್ರಿಶೂಲ ದೇವಿಗೆ ಕೊಟ್ಟನು. ಭಗವಾನ್ ವಿಷ್ಣುವು ಅದನ್ನು ಸುದರ್ಶನ ಚಕ್ರ ದೇವಿಗೆ ಕೊಟ್ಟನು. ಅದೇ ರೀತಿಯಲ್ಲಿ ಎಲ್ಲಾ ದೇವತೆಗಳು ಅನೇಕ ರೀತಿಯ ಆಯುಧಗಳಿಂದ ಕೈಗಳನ್ನು ಅಲಂಕರಿಸಿದರು. ಇಂದ್ರನು ತನ್ನ ವಜ್ರ ಮತ್ತು ಐರಾವತ ಆನೆಯನ್ನು ತೆಗೆದು ದೇವಿಗೆ ಒಂದು ಗಂಟೆ ಕೊಟ್ಟನು. ಸೂರ್ಯನು ತನ್ನ ಗುರಾಣಿ, ಕತ್ತಿ ಮತ್ತು ದೈವಿಕ ಸಿಂಹದ ಮೇಲೆ ಸವಾರಿ ಮಾಡಲು ದೇವಿ ದುರ್ಗೆಗೆ ಕೊಟ್ಟನು. ವಿಶ್ವಕರ್ಮನು ಅನೇಕ ರೀತಿಯ ಗುರಾಣಿಗಳನ್ನು ಮತ್ತು ಆಯುಧಗಳನ್ನು ನೀಡಿ ತಾಯಿ ದುರ್ಗೆಯನ್ನು ಎಲ್ಲಾ ರೀತಿಯ ದೊಡ್ಡ ಮತ್ತು ಸಣ್ಣ ಆಯುಧಗಳಿಂದ ಗೌರವಿಸಿದನು. ಈ ರೀತಿಯಾಗಿ ದೇವಿಯು ಮಹಿಷಾಸುರನನ್ನು ಕೊಲ್ಲಲು ಯುದ್ಧಕ್ಕೆ ಸಿದ್ಧಳಾದಳು. ಯುದ್ಧದ ಸಮಯದಲ್ಲಿ ಮಹಿಷಾಸುರನು ಅನೇಕ ತೋಳುಗಳನ್ನು ಮತ್ತು ಆಯುಧಗಳನ್ನು ಧರಿಸಿರುವ ಬೃಹತ್ ಸುಂದರ ಮಹಿಳೆ ಸಿಂಹದ ಮೇಲೆ ಕುಳಿತು ನಗುತ್ತಿರುವುದನ್ನು ನೋಡಿದನು. ಮಹಿಷಾಸುರನ ಸೇನಾಧಿಪತಿಯು ಮುಂದೆ ಹೋಗಿ ದೇವಿಯೊಡನೆ ಯುದ್ಧ ಮಾಡತೊಡಗಿದನು.
ಉದಗ್ರ ಎಂಬ ಮಹಾದೈತ್ಯನು ಅರವತ್ತು ಸಾವಿರ ರಾಕ್ಷಸರೊಂದಿಗೆ ಈ ಯುದ್ಧಕ್ಕೆ ಧುಮುಕಿದನು. ಮಹಾನು ಒಂದು ಕೋಟಿ ಸೈನಿಕರೊಂದಿಗೆ ದೇವತೆ, ಐದು ಕೋಟಿ ಆಶಿಲೋಮ ದೇವತೆ ಮತ್ತು ಅರವತ್ತು ಲಕ್ಷ ಸೈನಿಕರೊಂದಿಗೆ ವಸ್ಕಲ್ ಎಂಬ ರಾಕ್ಷಸರು ಯುದ್ಧಕ್ಕೆ ಬಂದರು. ಈ ಮಹಾಯುದ್ಧವನ್ನು ಎಲ್ಲ ದೇವತೆಗಳು ಬಹಳ ಉತ್ಸಾಹದಿಂದ ನೋಡುತ್ತಿದ್ದರು. ಅಷ್ಟಶಾಸ್ತ್ರ ದೇವಿಯ ಮುಂದೆ ರಾಕ್ಷಸರ ತಪ್ಪುಗಳೆಲ್ಲ ಸಾಬೀತಾಗುತ್ತಿದ್ದವು. ಆದರೆ ದೇವಿ ಭಗವತಿಯು ತನ್ನ ಆಯುಧಗಳಿಂದ ರಾಕ್ಷಸ ಸೇನೆಯನ್ನು ಸಂಹರಿಸತೊಡಗಿದಳು. ಮಹಿಷಾಸುರನು ವಿವಿಧ ರೂಪಗಳನ್ನು ಪಡೆದಳು, ಆದರೆ ದೇವಿಯು ತನ್ನ ಶಕ್ತಿ ಮತ್ತು ಧೈರ್ಯದಿಂದ ಅವನನ್ನು ಎದುರಿಸಿದಳು. ದೇವಿ ದುರ್ಗಾ ತನ್ನ ವಿವಿಧ ಆಯುಧಗಳಾದ ತ್ರಿಶೂಲ, ಬಿಲ್ಲು ಮತ್ತು ಈಟಿಯನ್ನು ಬಳಸಿ ಮಹಿಷಾಸುರನನ್ನು ಸೋಲಿಸಲು ಪ್ರಯತ್ನಿಸಿದಳು. ನವರಾತ್ರಿಯ ಒಂಬತ್ತು ದಿನಗಳ ಕಾಲ ದೇವಿ ದುರ್ಗಾ ಮತ್ತು ಮಹಿಷಾಸುರನ ನಡುವೆ ಮಹಾಯುದ್ಧ ನಡೆಯಿತು. ಹತ್ತನೇ ದಿನದಂದು ಮಹಾಮಾಯೆ ದುರ್ಗವು ಶಿವನ ತ್ರಿಶೂಲದಿಂದ ಮಹಿಷಾಸುರನನ್ನು ಕೊಂದಳು ಮತ್ತು ಈ ರೀತಿಯಾಗಿ ಅವನನ್ನು ಮಹಿಷಾಸುರ ಮರ್ದಿನಿ ಎಂದು ಕರೆಯಲಾಯಿತು. ಹತ್ತನೆಯ ದಿನದಂದು ಮಹಿಷಾಸುರನ ವಧೆಯಿಂದಾಗಿ ಈ ದಿನವನ್ನು ವಿಜಯದಶಮಿ ಎಂದು ಆಚರಿಸಲಾಗುತ್ತದೆ. ನವರಾತ್ರಿಯ ಎರಡನೇ ಕಥೆಯ ಪ್ರಕಾರ ಭಗವಾನ್ ರಾಮ್ ಈ ನವರಾತ್ರಿಯನ್ನು ಪ್ರಾರಂಭಿಸಿದರು. ಮರಿಯಾದ ಪುರುಷೋತ್ತಮ ರಾಮನು ಲಂಕಾವನ್ನು ವಶಪಡಿಸಿಕೊಳ್ಳಲು ಬಯಸಿದನು. ಒಂಬತ್ತು ದಿನಗಳ ಕಾಲ ಅವರು ಅಶ್ವಿನ್ ಮಾಸದಲ್ಲಿ ಮಾ ದುರ್ಗೆಯ ಒಂಬತ್ತು ರೂಪಗಳನ್ನು ಪೂಜಿಸಿದರು. ಲಂಕಾವನ್ನು ವಶಪಡಿಸಿಕೊಳ್ಳಲು ಬ್ರಹ್ಮಜಿ ರಾಮನಿಗೆ ಚಂಡಿ ದೇವಿಯನ್ನು ಪೂಜಿಸಲು ಸಲಹೆ ನೀಡಿದರು. ಚಂಡಿ ದೇವಿಯ ಪೂಜೆಯಲ್ಲಿ ಒಂದು ನೂರು ಎಂಟು ನೀಲಿ ಕಮಲವನ್ನು ಬಳಸಲು ಭಗವಾನ್ ರಾಮ್ಗೆ ಹೇಳಿದರು. ಮತ್ತೊಂದೆಡೆ ರಾವಣನು ಚಂಡಿ ದೇವಿಯ ಯಜ್ಞ ಮತ್ತು ಆರಾಧನೆಯನ್ನು ಸಹ ಆಯೋಜಿಸಿದನು. ಇದನ್ನು ನೋಡಿದ ಭಗವಾನ್ ಇಂದ್ರನು ಭಗವಾನ್ ಪವನ ಮೂಲಕ ಭಗವಾನ್ ರಾಮನಿಗೆ ಈ ಸಂದೇಶವನ್ನು ನೀಡಿದನು. ಏಕೆಂದರೆ ರಾವಣನಿಗೆ ಚಂಡಿದೇವಿಯ ಕೃಪೆ ಸಿಕ್ಕರೆ ತನಗೆ ಸೋಲುಂಟಾಗುತ್ತದೆ ಎಂಬ ಆತಂಕ ಅವನಲ್ಲಿತ್ತು. ಶ್ರೀರಾಮನು ಚಂಡಿಯಜ್ಞವನ್ನು ಮಾಡುತ್ತಿದ್ದಾನೆ ಎಂದು ರಾವಣನಿಗೆ ತಿಳಿದಾಗ ಅವನು ರಾಮನ ಪೂಜೆಯಲ್ಲಿದ್ದ ನೀಲಿ ಕಮಲದ ಒಂದನ್ನು ಕದ್ದನು. ಇದನ್ನು ತಿಳಿದ ಶ್ರೀರಾಮನಿಗೆ ಜನರು ಅವನನ್ನು ಕಮಲನಯನ ನವಕಾಂಚಲೋಚನ ಎಂದು ಕರೆಯುವುದು ನೆನಪಾಯಿತು. ಅಥವಾ ಅವನು ನೆನಪಿಸಿಕೊಂಡ ತಕ್ಷಣ ಅವನು ತನ್ನ ಒಂದು ಕಣ್ಣನ್ನು ಅರ್ಪಿಸಲು ತನ್ನ ಕತ್ತಿಯನ್ನು ತೆಗೆದುಕೊಂಡನು. ಆಗ ಮಾತಾ ಚಂಡಿಯು ಕಾಣಿಸಿಕೊಂಡು, ನಿನ್ನ ಭಕ್ತಿಯಿಂದ ನಾನು ತುಂಬಾ ಸಂತೋಷಗೊಂಡಿದ್ದೇನೆ ಮತ್ತು ಲಂಕೆಯ ಮೇಲೆ ವಿಜಯವನ್ನು ನೀಡುತ್ತೇನೆ ಎಂದು ಹೇಳಿದಳು. ಈ ಸಮಯದಲ್ಲಿ ರಾವಣನು ಚಂಡಿಯನ್ನು ಆರಾಧಿಸುತ್ತಿದ್ದಾಗ ಭಗವಾನ್ ಹನುಮಂತನು ಬ್ರಾಹ್ಮಣ ಬಾಲಕನ ರೂಪವನ್ನು ಧರಿಸಿ ರಾವಣನ ಆರಾಧನೆಯಲ್ಲಿ ಸೇರಿಕೊಂಡನು. ಭಗವಾನ್ ಹನುಮಂತನು ತನ್ನನ್ನು ಪೂಜಿಸುತ್ತಿರುವ ಬ್ರಾಹ್ಮಣರನ್ನು ಬಳಸಿದನು. ಸಹಸ್ರ ಚಂಡಿ ಪಥದ ಮೊದಲ ಮಂತ್ರದಲ್ಲಿ ಹರಿಣಿ ಪದದ ಬದಲಿಗೆ ಕರಿಣಿ ಪದವನ್ನು ಉಚ್ಚರಿಸಲಾಯಿತು. ಅದು ಮಂತ್ರದ ಅರ್ಥವನ್ನು ಬದಲಾಯಿಸಿತು. ಹರಿಣಿ ಎಂದರೆ ಭಕ್ತನ ನೋವನ್ನು ನಿವಾರಿಸುವವಳು ಮತ್ತು ಕರಿಣಿ ಎಂದರೆ ದುಃಖ ಮತ್ತು ನೋವನ್ನು ನೀಡುವವಳು. ರಾವಣನ ಆರಾಧನೆಯಲ್ಲಿ ಈ ತಪ್ಪು ಮಂತ್ರವನ್ನು ಉಚ್ಚರಿಸಿದಾಗ ದೇವಿಯು ಅವನನ್ನು ಶಪಿಸುತ್ತಾಳೆ. ಇದು ರಾವಣನ ಶಕ್ತಿಯನ್ನು ಕಡಿಮೆ ಮಾಡಿತು ಮತ್ತು ಅವನ ನಾಶವನ್ನು ನಿರ್ಧರಿಸಲಾಯಿತು. ಈ ರೀತಿಯಾಗಿ ದೇವಿ ದುರ್ಗೆಯ ಅನುಗ್ರಹ ಮತ್ತು ಭಗವಾನ್ ರಾಮನ ತ್ಯಾಗವು ರಾವಣನನ್ನು ಕೊನೆಗೊಳಿಸಿತು. ಹನುಮಂಜಿಯವರ ಬುದ್ಧಿವಂತಿಕೆ ಮತ್ತು ರಾಮನ ಸಮರ್ಪಣೆಯು ರಾವಣನನ್ನು ದುರ್ಬಲಗೊಳಿಸಿತು ಮತ್ತು ಅವನ ಅಹಂಕಾರವು ಅವನ ಸೋಲಿಗೆ ಕಾರಣವಾಯಿತು.
ಈ ಕಥೆಯ ಪ್ರಕಾರ ನವದುರ್ಗೆಯ ಒಂಬತ್ತು ದಿನಗಳಲ್ಲಿ ಭಗವಾನ್ ರಾಮನು ದೇವಿ ದುರ್ಗೆಯನ್ನು ಪೂಜಿಸಿದನು ಮತ್ತು ಹತ್ತನೇ ದಿನದಲ್ಲಿ ವಿಜಯಶಾಲಿಯಾಗಿ ರಾವಣನನ್ನು ಗೆದ್ದನು. ಈ ಪರ್ವತದ ಆಳಕ್ಕೆ ಹೋಗುವುದು ನಮ್ಮ ಸಂಸ್ಕೃತಿಯ ಜ್ಞಾನವನ್ನು ಮಾತ್ರ ನೀಡುತ್ತದೆ, ಆದರೆ ನಮ್ಮ ಜೀವನ ಎಷ್ಟು ಮುಖ್ಯ ಮತ್ತು ನಾವು ನಮ್ಮ ನಡವಳಿಕೆಯನ್ನು ಹೇಗೆ ಸುಧಾರಿಸಬೇಕು ಎಂಬುದನ್ನು ಅರ್ಥಮಾಡಿಕೊಳ್ಳುತ್ತದೆ. ಆದುದರಿಂದ ಶಾರದೀಯ ನವರಾತ್ರಿಯ ಹಬ್ಬವು ಪ್ರತಿಯೊಬ್ಬರಿಗೂ ತನ್ನನ್ನು ತಾನು ಪರೀಕ್ಷಿಸಿಕೊಳ್ಳಲು ಮತ್ತು ತಮ್ಮ ಜೀವನವನ್ನು ಸುಧಾರಿಸಿಕೊಳ್ಳಲು ಒಂದು ಅವಕಾಶವಾಗಿದೆ. ಹಾಗಾದರೆ ಸ್ನೇಹಿತರೆ, ಇದು ನವರಾತ್ರಿಯ ಆರಂಭದ ಕಥೆಯಾಗಿತ್ತು. ನಾನು ನಿಮಗೆ ದುರ್ಗಾ ಪೂಜೆಯ ಶುಭಾಶಯಗಳನ್ನು ಕೋರುತ್ತೇನೆ. ಈ ಹಬ್ಬದ ಮಹತ್ವವು ಕೇವಲ ಧಾರ್ಮಿಕ ನಂಬಿಕೆಗೆ ಸೀಮಿತವಾಗಿಲ್ಲ, ಆದರೆ ನಮ್ಮ ಜೀವನದಲ್ಲಿ ಏಕತೆ ಮತ್ತು ಸಕಾರಾತ್ಮಕತೆಯ ಸಂದೇಶವನ್ನು ನೀಡುತ್ತದೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಈ ನವರಾತ್ರಿ ಬನ್ನಿ, ನಾವೆಲ್ಲರೂ ನಮ್ಮ ಜೀವನದಲ್ಲಿ ಮಾ ದುರ್ಗೆಯ ಶಕ್ತಿಯನ್ನು ಒಟ್ಟುಗೂಡಿಸೋಣ. ನೀವು ಯಾವ ಕಥೆಯನ್ನು ಹೆಚ್ಚು ಸ್ಫೂರ್ತಿದಾಯಕವಾಗಿ ಕಂಡುಕೊಂಡಿದ್ದೀರಿ ಎಂದು ನಮಗೆ ತಿಳಿಸಿ. ಅಂದಹಾಗೆ ವರ್ಷಕ್ಕೆ ಎಷ್ಟು ನವರಾತ್ರಿ ಬರುತ್ತೆ ಗೊತ್ತಾ? ಮತ್ತು ಮಾ ದುರ್ಗೆಯ ಒಂಬತ್ತು ರೂಪಗಳ ಹೆಸರುಗಳು ಯಾವುವು? ಕಾಮೆಂಟ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಚಂದಾದಾರರಾಗಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿರಿ. ಇದರಿಂದ ನೀವು ನಮ್ಮ ಹೊಸ ವಿಡಿಯೋಗಳನ್ನು ಕಳೆದುಕೊಳ್ಳುವುದಿಲ್ಲ. ಸನಾತನ ಧರ್ಮವನ್ನು ಮುನ್ನಡೆಸಲು ನಮ್ಮ ಸದಸ್ಯತ್ವವನ್ನು ನಮಗೆ ಬೆಂಬಲಿಸಿ. ಜೈ ಮಾ ದುರ್ಗಾ.